ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್. ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchnal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 88848 49721 ಮತ್ತು 8660069108.
ಕುಟುಂಬದ ಕಲಹಕ್ಕೆ ಸಣ್ಣ ಮಗು ಬಲಿ ತೆಗೆದುಕೊಂಡ ಸಂಬಂಧಿ. ಹೌದು ವೀಕ್ಷಕರೇ, ಈ ಫೋಟೋದಲ್ಲಿರುವ ಪುಟ್ಟ ಬಾಲಕನ ಹೆಸರು ಮಧುಕುಮಾರ. ಶಾಲೆಗೆ ಹೋಗಿ ಬಾಳಿ ಬದುಕಬೇಕಾಗಿದ್ದ 3 ವರ್ಷದ ಕಂದಮ್ಮನ ಕುತ್ತಿಗೆಗೆ ಚಾಕು ಹಾಕಿ ಕೊಲೆ ಮಾಡಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ಬೆನಕನವಾರಿ ಎಂಬ ಗ್ರಾಮದಲ್ಲಿ ನಡೆದಿದೆ. ಬೆನಕನವಾರಿ ಗ್ರಾಮದ ಹನುಮವ್ವ ಮಾರುತಿ ವಾಲಿಕರ್ ಎಂಬ ದಂಪತಿಯ ಮಗ ಮಧುಕುಮಾರನನ್ನು ಅದೇ ಗ್ರಾಮದ ಸೋದರ ಸಂಬಂಧಿ ಭೀಮೇಶಿ ಎಂಬವನು ಕುಟುಂಬದ ಕಲಹದ ಹಿನ್ನೆಲೆಯಲ್ಲಿ ಬೆಳ್ಳಂಬೆಳಗ್ಗೆ ಅಂಗನವಾಡಿ ಶಾಲೆಗೆ ಹೊರಟು ನಿಂತಿದ್ದ 3 ವರ್ಷದ ಬಾಲಕನನ್ನ ಮನೆಯೊಳಗೆ ಕರೆದೊಯ್ದು ಕುತ್ತಿಗೆ ಸೀಳಿ ದಾರುಣವಾಗಿ ಕೊಲೆ ಮಾಡಿದ ಘಟನೆ ಇಡೀ ಜಿಲ್ಲೆಯಲ್ಲಿ ಬೆಚ್ಚಿಬಿದ್ದಂತಾಗಿದೆ. ಈ ಘಟನೆ ತಿಳಿಯುತ್ತಿದ್ದಂತೆ ಅಮೀನಗಡ ಠಾಣೆಯ ಪೊಲೀಸರು ಗ್ರಾಮಕ್ಕೆ ತೆರಳಿ ಕೊಲೆ ಆರೋಪಿ ಭೀಮೇಶಿಯನ್ನು ವಶಕ್ಕೆ ಪಡೆದಿದ್ದಾರೆ. ಮಗುವಿನ ಪೋಸ್ಟ್ ಮಾರ್ಟಂಗೆ ಅಮೀನಗಡ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ್ದು, ಇತ್ತ ಕಂದಮ್ಮನನ್ನು ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಈ ಪ್ರಕರಣದ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ವಿವರಣೆಯನ್ನು ನೀಡಿದ್ದಾರೆ.
ಒಂದು ಸೆಕೆಂಡ್.
ನನ್ನ ಕೊಲ್ಲಿ ಮೊಮ್ಮಗಳಿಗೆ ಸಂಕಟ ಹಾಕಿದ್ದಿ ತಂದ ಇಟ್ಟ. ಯವ್ವೋ ಯಜಮಾನಿ, ನಿಮ್ಮ ಮಂದಿ ತಪ್ಪತ್ತಿನ ಮಾಡಬೇಡ್ರಿ. ಯಪ್ಪೋ, ನನ್ನ ಬೇಡ. ಒಂದು ದಿನ 4 ವರ್ಷ ಹೋಗಿ 5 2 ದಿನ ಆತು ಬರ್ತಾನೆ. ನಾವ್ ಯಾರಿಗೆ ಮಾಡಿಲ್ಲ, ಗಂಡ ಮಕ್ಕಳಿಗೆ ಬೇಡ ಅಂದ್ರೆ ನನ್ನ ಮಗ ತಂದು ಮಾಡ್ತೀನಿ ಅಂತ ನನ್ನ ಮಗ ಮಾಡಿಲ್ಲ. ಯಾರು ಕೊಡ್ತಾರ? ಅದ್ರಿಗೆ ಜೀವ ಯಪ್ಪ ಅಂತೇಳಿದ್ರೆ ನಾವು ಗುಣಗುಚಾರಬೇಕಿತ್ತ. ಅದ್ರಗಿತ್ತಿ ಮಗನ ಹಾಲು ಕುಡಿದು ಹಾಲು ಕೈಗೀಡು ಮಾಡಿದೀವಿ ನನ್ನ ಮೊಮ್ಮಗನ.
ಯಾರು ನೋಡಿದ್ರ ಅವ್ರ ಅವ್ವನ.
ಇವನು ಎಳ್ಕೊಂಡ್ ಹೋಗ್ಯಾನಂತ್ರಿ. ಒಬ್ಬನ ಎಳ್ಕೊಂಡೋಗಿ ಕದ ಹಾಕಿ ಕೌದಿ ಹಾಸಿ ಸಣ್ಣ ಮಗನ ಕಾಲಿನ ಮ್ಯಾಗ ಇಟ್ಟು ಮಾಡಿ ನನ್ನ ಮಗ ಏನೇನ್ ಹಾಕದವ. ನನ್ನ ಮೊಮ್ಮಗ ನಾಲ್ಕು ಕೋಣೆ ಮಡಿಗೆ ಅದು. ಯವ್ವ, ನನ್ನ ಒಂದು ಹೊಟ್ಟೆ ಉರ್ದಂಗ ನನ್ನ ಮೊಮ್ಮಗಳು ಹೊಟ್ಟೆ ಉರ್ದಾಳಿ ಯಾರು ಗುರ್ತೈತಿ
ನೀವು ಭಾಳ ಜೀವಿತ್ರಿ ಅವನ ಮೇಲೆ.
ಯಾರಪ್ಪ ನನಗ ಇಂಥ ದಿನ ತಿಂದಿನ ಹೊಟ್ಟೆ ಆಗೈತಿ. ಬಜೆ ಚುಮ್ಮರಿ ಮಾಡಿದ್ರು ನಾನು ಕರ್ಕೊಂಡು ನೋಡಿ. ಇದ್ರಾಗ ತವ್ರ ಮನಿ ಅಳಿಯನ ಮಗ ಇವ, ಇದು ಅವ್ರ ಮನಿ, ಇದು ನಮ್ಮ ಮನಿ. ಯಮ್ಮ ನಮ್ಮ ಅಮ್ಮ ಅಂತ ಚುಮ್ಮರಿ ಚೌಡ ಮಾಡಿ ಬಾ ಬಜ್ಜಿ ಮಾಡಿ ಅಂದ್ರ ಬಟ್ಲೇಲಿ ತೆರಿಯ ತುಂಬ್ಕೊಂಬಂದು ನನಗೆ ನೀರು ಕೊಟ್ಟ, ಬಜ್ಜಿ ಕೊಟ್ಟ, ನೀರು ಕೊಟ್ಟಾನು. ನನ್ನ ಮೊಮ್ಮಗಂದ ಅದ್ರಗಿತ್ತಿ ಮಗ ಜೀವ ತಗೊಂಬದ.
ಯವ್ವ.
ನಾ ಬಿಟ್ಟು ಬಂದಿನ ಹಾಕೊಂಡ್ ಬರ್ತೀನಿ ಅಂತ ಹೊಳ್ ಬಂದೈತ್ರಿ ಹುಡುಗ. ನಮ್ಮ ಅಜ್ಜಾರ್ ಅಲ್ಲೇ ಕುಂತಾರ. ಹೊಳ್ ಬಂದ ತಕ್ಷಣ ಹುಡುಗನ್ ಹೊತ್ಕೊಂಡ್ ಹೋಗ್ಯಾನ್ರಿ. ಹೊಳ್ ಬಂದಿಲ್ಲ ಅಂತ ಹೇಳಿ ಹೊಳ್ ನಮ್ಮ ಅಜ್ಜಾರ್ ಮನಿಗ್ ಹೋಗ್ಯಾರ. ನಮ್ಮ ಅಜ್ಜಾರ್ ಮನಿಗ್ ಹೋಗ್ಯಾರ, ಮನ್ಯಾಗಿಲ್ಲ. ನಮ್ಮ ಅಜ್ಜಿ ಇದ್ಲ, ನಮ್ಮ ಅಜ್ಜಿ ಕೇಳ್ಯಾರ, ಬಂದೇ ಇಲ್ಲ ಅಂದಾನ. ಹಂಗ ಹುಡುಗರ್ಗು ಹುಡ್ಕಿ ಕೇಳ್ಯಾನ, ಹುಡುಗರ್ನು ಇಲ್ಲ ಅಂದಾರ. ಹಿಂಗ್ ಹಿಂಗ್ ನೋಡ ಅಂದಾಗ ಇದು ಮಾಡ್ರಿ ಮಾಡಿ.
ಇಲ್ಲಿ ಬಂದ್ ನೋಡ್ಯಾರ ಆಮೇಲೆ.
ಅವ್ರ ಅವ್ವಾರ್ ಇದ್ರಂತ್ರಿ, ಅವ್ ಕಡ್ದಾನಲ್ಲ, ಅವ್ರ ಅವ್ವಾರ್ ಇದ್ರಂತ ಅವ್ರ ಅಳಾಕತ್ತಾರ, ಬಂದ್ ನೋಡನ್ರಿ ಅವ್ನ್.
ಯಾರ ಅವರಿದ್ರು?
ಆ ಕಡ್ದ್ ಹೋಗ್ಯಾನಲ್ರಿ ಈಗ.
ಹಾ ಹಾ, ಅವ್ನ್ ತಾಯಿ, ಹಾ.
ಅವನ್ ತಾಯಿ.
ಭೀಮಪ್ಪನ ತಾಯಿ ಇದು.
ಭೀಮಪ್ಪನ್ ತಾಯಿ.
ಹಾ, ಹೇಳ್ರಿ.
ಅವ್ವ.
ಹಾ ರೀ.
ಭೀಮಪ್ಪರ ತಾಯಿ ಇದ್ಲಂತ್ರಿ. ಅವಾಗ ಇವ್ರು ನಮ್ಮ ಅಜ್ಜಾರ್ ನೋಡಿ ಓಡ್ ಬಂದಾರ್ರಿ.
ಅವಾಗ ಒಮ್ಮೆಲೆ ಯಾವ ಸ್ಟೇಜ್ ಒಳಗೆ ಇತ್ತಂದ್ರಿ ಅದೆಲ್ಲ ಆಲ್ರೆಡಿ ಎಲ್ಲ ಇದಾಗಿತ್ತು.
ಇದು ಆಗಿರ್ಬೇಕು, ಇದು ಊಟಕ್ಕೆ ಹೋದ ಬಿಟ್ಟನ್ರಿ, ಎಲ್ಲಿ ಉಳಿಬೇಕು ಜಲಮ. ಇದು ಹುಟ್ಟು ಇದು ಕುರಿ ಮರಿ ಕೊಯ್ತಾರಲ್ಲ ಹಂಗೈತೆ ಹೋದ್ ಬಿಟ್ಟನ್ರಿ. ಇದು ಹಿಂದ್ ಇಟ ಇದು ಇಟ ಉಳ್ದೈತ್ರಿ, ಎಲ್ಲಿ ಉಳಿಬೇಕ್ರಿ? 4 ವರ್ಷದ ಮಗಂದು ಜೀವನ.
ಒಬ್ಬನ ಮಗ ಅನ್ರಿ?
ಒಂದೇನೋ ಒಂದ್ ಗಂಡ ಇತ್ರಿ.
ಗಂಡ ಮಗ ಒಬ್ಬನ.
ಒಬ್ನ ಮಗ. ನಾವ್ ಏನ್ ಮಾಡೋಣ್ರಿ ಈಗ? ಜನ್ಮ ತಗೊಂಡ್ಬಿಟ್ ನಮ್ ಹೊಟ್ಟ ಉರಿಯಂಗಿಲ್ಲನ್ರಿ ಈಗ. ನಮ್ಗ್ ಹೊಟ್ಟ ಉರಿತೈತ್ರಿ, ಕುರಿ ಕೊದಂಗ್ ಕೋದ್ಬಿಟ್ಟನ ನನ್ ಮಗನ.
ಎದ್ರ ಸಂಬಂಧ ಏನಾರ ಸೇಡಿತ್ತು ಏನಾರ ಜಗಳ ಆಗಿತ್ತು?
ಏನ್ ಇಲ್ ಬಿಡ್ರಿ, ಅವ್ರಿಗೆ ನಾವ್ ಕ್ಲೋಸ್ ಆದ್ವಿ. ನನ್ ಮಗ ದಿನ ಇಲ್ಲ ಇವ್ರ ಮನ್ಯಾಗ ಆಡ್ತಿದ್ದಿದಾರಿ ಅವ್ರ ಮನಿ. ದಿನ ಅವ್ರ ಮನ್ಯಾಗ ಇರ್ತಿದ್ದ. ಅವ್ರ ನಮ್ ತಂಗಿನ ಕೊಟ್ಟೈತ್ರಿ ಐಕೋ ಭೀಮಪ್ಪರ್ ತಮ್ಮಗ. ನಮ್ ಚಿಕ್ಕಮ್ಮರ್ ಮನಿಗ್ ಹೋಗ್ತೀನಿ ಅಂತ ಬಂದ್ ಊಟ ಮಾಡುದು ಎಲ್ಲಾ ಇಲ್ಲೇ ಇರ್ತಿದ್ದಲ್ರಿ. ನಮ್ ತಂಗಿ ಮಕ್ಳು ಕೂಡ ಆಡ್ತಿದ್ದನ್ರಿ.
ಇವನು ಎತ್ತಿ ಅಡ್ಸಿರ್ಬೇಕಲ್ಲ ಅವ್ನ ಮಗನ್ನ, ಭೀಮಪ್ಪನು ಕೂಡ.
ಏನ್ ಮಾಡ್ಯಾನನ್ರಿ, ಆಡ್ಸಿರ್ಬೇಕ್ ಮತ್ತ ಅವಾಗ ಬಂದಾಗ.
ಅಲ್ಲ, ಮೊದಲ್ರಿ, ಮೊದಲ ಹಿಂದ ಏನಾರ ಸಹಜವಾಗಿ
ಮತ್ತ ಹೊತ್ಕೊಂಡಾರ ಎಲ್ಲಾ ಮಾಡ್ಯಾರ್ರಿ. ಈಗ ಇವತ್ ತಕ್ಷಣ ಹಂಗ ಹೆಂಗ್ ಬಂದೈತಿ ಅನ್ರಿ, ಅವಾಗ ಕೊಲೆ ಮಾಡಿಟ್ಟಾನ.
ಎತ್ತಿ ಅಡ್ಸಿದ ಮಗನನ್ನ ಕೊಲೆ ಮಾಡ.
ಕೊಲೆ ಮಾಡ್ಯಾನ್ರಿ. ಹೊತ್ಕೊಂಡ್ ಆಡಿಸಿ ಎಲ್ಲಾ ಬೆಳೆಸಿ ಇದು ಮಾಡಿಸಿ ಕೊಲೆ ಮಾಡ್ಯಾನ ನೋಡ್ರಿ.
ಏನ್ ರೀಸನ್ ಅನ್ನೋದು ಏನ್ ಹಿಂದೇನೋ ಒಂದ್ ವರ್ಷದಿಂದ ಏನೋ ಜಗಳ ಆಗಿತ್ತಂತಲ್ಲ ಸ್ವಲ್ಪ ಅವ್ರಿಗೆ.
ನಮ್ಗ ಅವ್ರಿಗೆ ಏನು ಜಗಳ ಇಲ್ರಿ. ಅವ್ರಿಗೆ ಗಂಡ ಹೆಂಡತಿ ಜಗಳ, ಗಂಡ ಹೆಂಡತಿ ಜಗಳ ರೀ ಅದು. ನಮಗೇನು ಇದ್ದಿಲ್ರಿ. ನಾವು ಕ್ಲೋಸ್ ಇದ್ವಿ.
ಇವ್ರು ಸ್ವಲ್ಪ ಹೋಗಿ ಏನೋ ಬುದ್ಧಿ ಹೇಳಿದ್ರು ಅಂತಲ್ಲ, ಅದಕ್ಕೆ ಅಷ್ಟಕ್ಕೆ ಹಿಂಗ ಸಿಟ್ಟಿಟ್ಕೊಂಡಿದ್ನ.
ಹೆಂಗ್ ಮಾಡ್ಯಾನೇನ್ರಿ, ದೇವ್ರಿಗೆ ಹತ್ತಿದ ಮಾತು ಅದ್ ಪರಮಾತ್ಮ ಗೊತ್ತ. ನಾವೇನ್ ಹೇಳನ್ರಿ ಅದನ್ನ.
ಇಲ್ಲಿ ಎಷ್ಟು ಜನ ಹುಡುಗರು ಓದಿದ್ನಂತ್ರಿ?
ಏನ ನಮ್ಗ್ ಗೊತ್ತಿಲ್ರಿ. ಅವ್ ಎಷ್ಟ್ ಮಂದಿ, ನಮ್ ತಮ್ಮ ತಂಗಿ ಮಗ ಮೂರ್ ಮಂದಿ, ನಾಲ್ಕ್ ಮಧು ಹಿಡಿದು ನಾಲ್ಕ್ ಮಂದಿ ಅದೀವ್ರಿ ಅಂತಿದ್ದನ್ರಿ ಅವ. ನಮ್ ಹುಟ್ರನ್ನ ಕರ್ಕೊಂಡ್ ಹೋಗ್ಯಾನ, ಮದನ್ನ ಸಾಯ್ ಹೊಡ್ದಾನ, ನಾವ್ ತಪ್ಪಸ್ಕೊಂಡ್ ಓಡ್ ಬಂದೀವಿ ಅಂದ್ರಿ ಅವ್ರ ನಮ್ ತಂಗಿ, ನಮ್ ತಂಗಿ ಮಗ.
ಅವು ಎಲ್ಲ ಸಂಬಂಧಿಕರು.
ಅವ 5 ವರ್ಷದವನನ್ರಿ ನಮ್ ತಂಗಿ ಮಗ. ನಾನು ನನ್ನ ಮಗ 4 ವರ್ಷದವದಾನ.
ಇವ್ರನ್ನ ಒಳಗ್ ಕರ್ಕೊಂಡ್ ಹೋಗಿದ್ನ.
ಹುಟ್ರು ಒಳಗ್ ಕರ್ಕೊಂಡ್ ಹೋಗ್ಯಾನ.
ಎಲ್ಲಿ ಮತ್ತ ಅವು ಈಗ ಇವನಂಗ ಅವು
ಅವಾಗ ಮಾಡೋಣ.
ಹತ್ತಿ ಕ್ರಾಸ್ ಆಗಿವಲ್ರಿ, ಹತ್ತಿ ಕ್ರಾಸಿಗೆ ಹೋಗಿದ್ವಿ. ಇವಾಗ ಹುಡ್ರು ಅವ್ರ ಅಜ್ಜಾರಿ ಹೊತ್ಕೊಂಬಂದನ್ರಿ. ಹೊತ್ಕೊಂಬಂದ್ ಕೇಟ ಅಲ್ಲೇದವ್ರ ಗುಡಿ ತಕ ಹುಡುಗನ ಆಡ್ಸಕ್ ಬಿಟ್ಟನ್ರಿ. ಸಾಲಿಗೆ ಹೋಗಪ್ಪ ಅಂತೇಳಿ ಕಳ್ಸನ್ರಿ. ಅಣ್ಣ ಒಂದು ನಾಲ್ಕೈದು ಹುಡ್ರು ಸಣ್ಣ ಹುಡ್ರು ಸಿಕ್ಕವ್ರಿ. ಸಿಕ್ಕ ಹುಡ್ರನ್ನ ಆಟ ಆಡ್ಕೊಂತ ಅವ್ರ ಮನೆ ಮುಂದೆ ಹೋಗ್ಯಾರ್ರಿ. ಅವ್ರ ಮನೆ ಮುಂದೆ ಹೋಗೋಣ ಅವ ಹಿಡ್ಕೊಂಡು ಕೇಟ ಒಳಗೆ ಕರ್ಕೊಂಡು ಹೋಗಿ ಅಡಿಗೆ ಮನ್ಯಾಗ ಅದು ಒತ್ಮರಿ ಕೊಯ್ಯುವಂಥದ್ದು ಚಾಕು ಇರ್ತಲ್ಲ, ಅದನ್ನ ತೊಗೊಂಡು ಕೇಟ ಹುಡುಗನ ಹೊಟ್ಟೆ ಮ್ಯಾಗ ಕಾಲಿಟ್ಟು ಅದನ್ನ ರುಂಡ ಎಲ್ಲ ಕಡಿ ಮಾಡಿಬಿಟ್ಟಾನ. ಕಡಿ ಮಾಡೋಣ ಒಬ್ರು ಯಾರ ಓಣ್ಯಾನೊಳಗೆ ಬಾಯಿ ಮಾಡಾತ್ತಾರ. ಮತ್ತೆ ಲಬ ಲಬ ಹೋಗ್ಕನ ಇವರು ಓಡಿ ಬಂದಾರ. ಏನಾಯ್ತಂತ ಅಂದ್ರೆ ಮತ್ತೆ ಹೆಂಡ್ತಿ ಬಡಿದ್ನಲ್ಲ, ಹೆಂಡ್ತಿನ ಜೋಡಿ ಗುದ್ದಾಡ್ತಾರ ಅಂತೇಳಿ ಬಿಡ್ಸಾಕ ಹೋಗತ್ತೆ ಹೋಗ್ಯಾರ. ಅದು ಆಸೆಯಾಗ ಹುಡುಗ ಏನು ಕೋದು ಇಟ್ಟಾನಂತ್ರಿ. ಇಟ್ಟು ಬಿಟ್ಟನ ಅಜ್ಜ ಏನು ಮೊಮ್ಮಗ ಹೊತ್ಕೊಂಡು ಅಜ್ಜ ಹೋಗ್ಯಾನಲ್ರಿ. ಅವನ ಬಂದು ಕೇಟ ಹೆಂಡ್ತಿ ಬಡಿಯಾತನ ಅಂತೇಳಿ ಕೇಟ ನೋಡಾಕ ಹೋಗ್ಯಾನ್ರಿ.
ನೋಡಕ್ ಬಂದ.
ಅದು ಮೊಮ್ಮಗನ ಆಗೈತ್ರಿ. ಅಯ್ಯೋ ನನ್ನ ಮೊಮ್ಮಗನ ಜೀವ ಕೊಂದಿಲ್ಲ ಅಂತೇಳಿ ಅದು ಬಬ್ಬರಿಸ್ಯಾನಲ್ರಿ. ಇಡೀ ಊರ ಎಲ್ಲರಿಗೆ ಫೋನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲರೂ ಇದು ಮಾಡಿಬಿಟ್ಟಾರೆ.
ಅವನ ಕದ ತೆಗೆದು ಹೊರಾಕ ತಂದಾನು.
ಮತ್ತೆ ಅವನು ಕಟ್ಟಿ ಹಾಕಿದ್ವಿ ರೀ. ನಾವು ಕಟ್ಟಿ ಹಾಕಿದ್ವಿ, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ. ಆದ್ರೆ ಮತ್ತೆ ಯಾರೋ ಸ್ಟೇಷನ್ಗೆ ಫೋನ್ ಮಾಡಿದ್ರು. ಸ್ಟೇಷನ್ಗೆ ಫೋನ್ ಮಾಡಿಬಿಟ್ಟನ ಮತ್ತೆ ಅವನ್ನೆಲ್ಲ ಸುಡ್ಬಾಡ್ರಿ, ಅವ್ರು ನಾವೇನು ತೀರ್ಮಾನ ಮಾಡ್ತೀವಿ ಅದನ್ನ ಮಾಡ್ತೀವಿ, ನೀವು ಕಟ್ಟಿ ಅಲ್ಲೇ ಹಾಕಿದ್ವಿ ರೀ ಅವ್ನ. ಮತ್ತೆ ನಾವು ಸುಡ್ಬೇಕಂತ ಮಾಡಿದ್ರು, ಬ್ಯಾಡ ಅಂತೇಳಿ ಅಂತಂದ್ರೆ ಬಿಟ್ಟಿವ್ರಿ ನಾವು.
ಇಂಥವ್ರಿಗೆ ಎಂಥ ಶಿಕ್ಷೆ ಆಗ್ಬೇಕಂತೀರಿ?
ಮನ್ಯಾಗ ಒಬ್ಬರ ಇದ್ದು
ಇಂಥವ್ರಿಗೆ ಅಂಥದ್ದು ಅಲ್ಲೇ ಜೀವದ ಮ್ಯಾಗನ ನಾವು ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ.
ಅಲ್ಲಿ ಜೀವ ಶಿಕ್ಷೆ ಆಗ್ಬೇಕ್ರಿ, ಜೀವ ಶಿಕ್ಷೆನ ಆಗ್ಬೇಕ್ರಿ. ಅವ ಹೆಂಗ ಅವು ಕೂಸು ಸತ್ತೈತ್ರಿ ಹಂಗ ಸಾಯ್ಬೇಕು.
ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ನಾವು, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ. ಆದ್ರೆ ಮತ್ತೆ ಅವರು ಪೊಲೀಸರು PSI ಬಂದು ಈ ಥರ ಎಲ್ಲ ಮಾಡೋದು ಬೇಡ, ನಮ್ಮನ್ನ ಇದು ಮಾಡಕ್ಕೆ ಹೋಗ್ಬೇಡ್ರಿ, ನಾವೆಲ್ಲ ಅವಾಗ ಏನು ಶಿಕ್ಷೆ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿದ್ವಿ ಅಂತಂದ್ರಿ ಅವರು.
ಮೊಬೈಲ್ ಅಂತ ತೋರಿ ಸರ್.
ಇವನ್ ಜೀವದಲ್ಲಿ ಇವನು ಉಳ್ಸಬಾರ್ದ್ರಿ, ತೊಗೊಂಡೋದ್ರು ಬಡದು ಪಡದು ಏನೂ ಇಲ್ರಿ.
ಆ ಟೈಮ್ನಾಗ ಮನ್ಯಾಗ
ಇವನ್ ಜೀವದ ಶಿಕ್ಷೆ ಮಾಡ್ಬೇಕ್ರಿ, ಇವ್ನು ಒಟ್ಟು ಕಲಾಸ್ ಮಾಡ್ಬೇಕ್ರಿ.
ಅಲ್ಲ,
ಸಣ್ಣ ಹುಡುಗ ಏನು ಮಾಡಿತ್ರಿ? ಇನ್ನು ದೊಡ್ಡ ದೊಡ್ಡವ್ರು ಆದ್ರೆ ನಿಮ್ಮವ್ರು ಆದ್ರೆ ಏನಾರ ಮಾಡ್ಬೋದ್ರಿ. ಸಣ್ಣ ಮಕ್ಳು ಅಂಗನವಾಡಿ ಶಾಲೆಗೆ ಹೋಗುವಾಗನ ಒಳಗೆ ಕರ್ಕೊಂಡು ಹಿಂಗೆ ಮಾಡ್ವೇನ್ರಿ, ಏನು ಮಾಡ್ಬೇಕ್ರಿ?
ಮನ್ಯಾಗ ಯಾರು ಇದ್ದಿರ್ಲಿಲ್ಲ.
ಇವ್ರ ಮನ್ಯಾಗ ಯಾರೂ ಇಲ್ರಿ ಅಂದ್ರೆ ಅವ್ರ ತಂದೆ ತಾಯಿ ಅದಾರಂತ್ರಿ.
ಯಾರು ಇಲ್ರಿ, ನಮ್ಮ ಊರಾಗ ಯಾರು ಇಲ್ರಿ.
ಯಾರ ಅವರು ಕೊಲೆ ಮಾಡೋ ತಂದೆ ತಾಯಿ ಅಲ್ಲೇ ಇದ್ರಂತ್ರಿ.
ಕೊಲೆ ಮಾಡ್ದವ
ಅಂಡಿ ಕಸಾಯನ ತಂದೆ ತಾಯಿ ಇದ್ರಂತ್ರಿ.
ಅವ್ರ ತಂದೆ ತಾಯಿ ಇದ್ರ
ಅವರು ಹೊರಗೆ ಹೋಗ್ಯಾರ, ಬೇರೆ ಮನ್ಯಾಗ ಅದಾರಿ. ಈ ಕಟ್ಟಿಂದ ಒಬ್ರು ಯಾರೋ ಓಣ್ಯಾಗ ಬಂದ್ ಕೇಟ ಓಪನ್ ನೋಡಿ ಕೇಟ ಎಲ್ಲರೂ ಜನ ಕೂಡಿ ಕೇಟ ಹಿಂಗೆ ಆಗೈತೆ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಕರೆಸ್ಯಾರ.
ಮೊಬೈಲ್ ಏನ್ ತೋರಿ.
ಇಲ್ಲಿಗೆ ಅವರು ಮಾರುತಿ ಅವ್ರ ಮಿಸಸ್ ಮತ್ತು ಅವ್ರು ಯಾರೋ ಅಕ್ಕ ತಂಗಿ ಆಗ್ಬೇಕಂದ್ರೆ ಹೆಂಗದು?
ಹ್ಞೂ ರೀ, ಇಲ್ರಿ.
ಯಾರು
ಈ ಕೊಲೆ ಮಾಡ್ದವನ್ ತಮ್ಮನ್
ಅಣ್ಣ ಅಕ್ಕ ತಂಗಿರಿ ಅವರು.
ಎಲ್ಲರೂ ನಾವು ಹತ್ತಿ ಕ್ರಾಸಿಗೆ ಹೋಗಿರ್ತೀವಿ ಸರ್. ಬೆಳಿಗ್ಗೆ 6 ಗಂಟೆಗೆ ಹೋದವ್ರು ಒಮ್ಮೆಗೆ 3 ರೈತರ ಕೆಲಸ
ಹೊಲ್ದಾಗ ಕೆಲ್ಸಕ್ಕೆ.
ಸರ್, ಒಂದು ಆಡಿಯೋ ಬರ್ತೀರಿ ಸರ್, ತಡ್ರಿ ಸರ್.
ಅಂತ ನಮ್ಮದು. ಎಲ್ಲರೂ ಊರಾಗ ಯಾರೂ ಇರಂಗಿಲ್ಲ ಸರ್. ಎಲ್ಲರೂ ಬೆಳಿಗ್ಗೆ 6 ಗಂಟೆಗೆ ಹೋದವ್ರು ಒಮ್ಮೆಗೆ 3-4 ಗಂಟೆಗೆ ಬರ್ತೀವಿ ನಾವು.
ಕೊಡ್ತು ಕೊಡ್ತು ಬಿಡ. ಏ ತಡಿಯೋ ಮಾರ್ರೆ, ಆಡಿಯೋ. ಅವ್ರ ಹಿಂದ್ ಬರ್ತಾರ ಎಲ್ರು.
ಆಡಂತ ಹುಡುಗ ಅವ್ರ ಅಜ್ಜನ ಕರ್ಕೊಂಡು ಅವರು ಶಾಲಿ ಕಳಿಸ್ಬೇಕಂತ ಹೋಗ್ಯಾನ್ರಿ ಅವ್ರು.
ಹ್ಮ್
ಆ ಹುಡುಗ ಏನೋ ಶಾಲಿ ಲೇಟ್ ಆಗೈತಪ್ಪ, ಒಂದು 1 ರೂಪಾಯಿ ಕೊಡು, ನಾನು ಚಾಕ್ಲೇಟ್ ತರ್ತೀನಿ ಅಂತ ಹುಡುಗ ಅಂಗಡಿಗೆ ಹೋಗ್ಯಾನ್ರಿ.
ಇರ್ರಿ, ಆಡಿಯೋ ಬರ್ತಿಲ್ಲ.
ಹ್ಮ್
ಆ ಹುಡುಗ ಅಂಗಡಿಗೆ ಹೋಗೋದು ನೋಡಿ ಅವ್ರ ಅಜ್ಜ ಅಲ್ಲೇ ಕುಂತಾನ್ರಿ, ಅಕ್ಷಯಾಗ ಕುಂತಾನ್ರಿ. ಅವ್ರ ಅಜ್ಜ ಅಂಗಡಿಗೆ ಹೋಗೋದನ್ನ ನೋಡಿ ಕ್ಯಾಟಿ ಹುಡುಗ ವಾಪಸ್ಸು ಮನೆಗೆ ಹೋಗವ್ರಿ ಚಾಕ್ಲೇಟ್ ತೊಗೊಂಡು.
ಹ್ಮ್
ಆ ಹುಡುಗನ ಚಾಕ್ಲೇಟ್ ತೊಗೊಂಡು ಮನೆಗೆ ಹೋಗೋ ಹುಡುಗನ ತೊಗೊಂಡು ಒಳಗೆ ಹೋಗಿ ಕ್ಯಾಟ ಅದನ್ನ ಹೊತ್ಕೊಂಡು ಹೋಗಿ ಕದ ಹಾಕಿ ಕ್ಯಾಟ ಹುಡುಗನ ಅದು ಚಾಕುವಿಂದ ಕೋದ್ಬಿಟ್ಟನ್ರಿ ಅವ್ರ ಅಡ್ಡೆ ಮಗ.
ಸರ್, ಆಡಿಯೋ ಬರ್ತಾರೆ ಸರ್ ಅಂದ್ರೆ.
ಚಾಕುವಿಂದ ಕೋದಾನ ರೀ. ಎಲ್ಲ ಕಡೆಗೇನೆ ಆಗೈತ್ರಿ, ಎಲ್ಲ ಏನೂ ಉಳ್ದಿಲ್ರಿ. ಅದಕ್ಕೆ ಅವಾಗ ಏನು ಶಿಕ್ಷೆ ಕೊಡ್ತೀರಿ? ಎಲ್ಲರೂ ಅವನ್ನ ಹೊರಗೆ ಬರಬಾರ್ದ್ರಿ ಅವರು. ಅವ ಎಲ್ಲ ಅಲ್ಲೇ ಸಾಯ್ಬೇಕ್ರಿ ಅವ ಹಂಗತೆ ಮಾಡ್ರಿ.
ಇವು ಎಲ್ಲ ಏನಾಗ್ಬೇಕ್ರಿ ಹುಡುಗ? ಏನಾಗ್ಬೇಕು ಅವ?
ಅವ್ರು ನಮ್ಮ ಹಳೆಯರಿ ಕಾಸು, ನಮ್ಮ ಹಳೆಯರಿ ಅವ್ರು. ಹಳೆ ನಮ್ಮ ಹಾಂ ಹುಡುಗ ಕಾಕಾರಿ ಅವ.
ಅಲ್ಲಲ್ಲ, ಅಲ್ರಿ, ಕೊಲೆ ಮಾಡ್ದವ ಹುಡುಗ ಏನಾಗ್ಬೇಕು?
ಅವ ಕಾಕಾರಿ, ಅವ್ನು ಚಿಕ್ಕ ದೊಡ್ಡಪ್ಪನ ಮಕ್ಳು ಅವ್ರು, ಅಂತಂಬ್ರು.
ಸುಮ್ಮನೆ ಸರ್.
ಹ್ಞೂ, ಎರಡನೇದು ಅಂತಂಬ್ರಿ ಅವರು. ಅವನು ಎರಡನೇ ಅಂತಂಬ್ರಿ.
ಏನೇ ವಯಸ್ಸಲ್ಲಿದ್ರು ಸಣ್ಣ ಮಗು.
ಹ್ಞೂ ರೀ.
ಎದ್ರ
ಏನಿಲ್ರಿ, ಅವರು ಮೊದಲ ಅವರು ಹೆಂಡತಿ ಒಂದು ವರ್ಷದಿಂದ ಬಡ್ದಿದ್ದನ್ರಿ ಅವ್ರು. ಅವ್ರ ತಲೆ ಹಿಂಡಿ ಅವ್ರು ಇರ್ತಾವಲ್ಲ, ಆ ಗುಂಡು ತಗೊಂಡು ಇಲ್ಲಿ ಹೊಡೆದಿದ್ದನ್ರಿ ಅವ್ರು ಹೆಂಡತಿಗೆ ಹೊಡೆದಿದ್ದ. ಅದಕ್ಕೆ ಅವ್ರ ಅಪ್ಪ ಏನು ಮಾಡಿದ, ಅವ್ನು ಬೇಡಪ್ಪ, ಅವ್ರು ಬಡ್ರ ಮಕ್ಕಳು ಬೇಡ ಅಂತಂದ್ರೆ, ನೀನು ಹೆಂಡತಿ ಬೇಡ ಅಂತಂದ್ರೆ ಅವ್ರ ಮನೆಗೆ ಕಳ್ಸು, ಅವ್ರ ಮನೆಗೆ ಅಲ್ಲಿ ಮಾಡ್ಕೊಂಡು ತಿಂತಾರ ಅವರು ಅಂತೇಳಿ ಅವ್ರು ಕಳ್ಸಿದ್ರು. ಆ ಸಿಟ್ಟು ಇಟ್ಕೊಂಡು ಈಗ ಇಲ್ರಿ, ಒಟ್ಟ ಇಲ್ರಿ ಅವ. ಆದ್ರೆ ಅವ ಬಂದು ಗುರುಸ್ತಿದ್ದವ್ರು ಅವ.
ಅಲ್ಲ, ಈಗ ಒಂದ್ ವರ್ಷ ಆದ್ಮೇಲೆ ಯಾಕೆ?
ಹಾಂ.
ಹಿಂಸೆ ಒಂದ್ ವರ್ಷ ಆದ್ಮೇಲೆ ಯಾಕೆ?
ಅವ ಏನ್ ಮಾಡ್ತಾನ ಮನುಷ್ಯನಾಗ ಏನ್ ಇಟ್ಕೊಂಡ ಇರ್ತಾನೆ, ಹೆಂಗ್ ಹಾಕೊಂಡು ಏನ್ ಇರ್ತಾನೆ ಯಾರಿಗೆ ಗೊತ್ತಿರ. ಅವಾಗ ಬೇಕಂತ ಮಾಡ್ಯಾರ.
ಏನ್ ದುಡ್ಯಾಕದ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ? ಎಲ್ಲೇ ಹೋಗಿದ್ರಿ?
ಉಡುಪಿ ಕಡೆ ಹೋಗಿದ್ದೇನ್ರಿ ಅವ. ಉಡುಪಿಗೆ ಹೋಗಿದ್ದ, ಇಲ್ಲಿ ಅಮೀನ್ಗಢದ ಮಂಗಳೂರು ಜಾತ್ರೆಗೆ ಬಂದಿದ್ದೇನ್ರಿ ಅವ. ಇಲ್ಲಿ ಬಂದ ಈ ಮೊನ್ನೆ ಅಮೀನಗಡ ಮಂಗಳೂರು ಜಾತ್ರೆ ಆತಲ್ರಿ, ಅವಾಗ ಬಂದಾಗ ಇಲ್ಲೇ ಇದ್ದಾನ್ರಿ ಅವ. ಇಲ್ಲೇ ಅವರು ಇಲ್ಲೇ ಇದ್ದನ್ರಿ ಅವ. ಮಾನ್ಯ ಕರ್ಕೊಂಬಂದ್ರಿ ಅವ್ರು ಊರಿಗೆ. ಅವ್ನ ಹೆಂಡ್ತಿ ಹೋಟೆಲ್ ಅದಾಳ್ರಿ.
ನಿನ್ನೆ ಇಲ್ಲೇ ಇದ್ರು ಅವ್ರು ಬಸ್.
ಇಲ್ಲೇ ನಿನ್ನೆ. ಹ್ಞೂ, ಎಲ್ಲರೂ ಕೂಡ ಮಾತಾಡ್ಕೊಂತಾನ ಅದನ್ರಿ ಅವ. ಮಾತಾಡ್ಕೊಂತಾನ ಮಾಡ್ಯಾನ್ರಿ ಅವ ಎಲ್ಲ. ನಾ ಯಮುನಪ್ಪ.
ಸುಮಾರು 9:30 ಗಂಟೆಗೆ ಅಮೀನ್ಗಢ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬೆನಕನವಾರಿ ಗ್ರಾಮದಲ್ಲಿ ಒಂದು ಕೊಲೆ ನಡೆದಿದ್ದು ಪ್ರಕರಣ ನಡೆದಿದೆ. ಇದೇ ಗ್ರಾಮದ ನಿವಾಸಿ ವೀರಪ್ಪ ಹುನಪ್ಪ ಪಾಲಿಕೆರೆ, ವಯಸ್ಸು ಸುಮಾರು 35 ವರ್ಷ ವ್ಯಕ್ತಿ ತನ್ನ ಆಪ್ತ ಸಂಬಂಧಿಕರ ಆದ ಅವ್ರದ್ದು 3 ವರ್ಷ ಮಗಂದು ಒಂದು ಚಾಕು ಉಪಯೋಗಿಸಿ ಹಲ್ಲೆ ಮಾಡಿ ಕೊಲೆ ಪ್ರಕರಣ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿತ್ತು. ತಕ್ಷಣ ನಮ್ಮ PSI, ನಮ್ಮ CPI, ನಮ್ಮ DSP ಮತ್ತು ನಾನು ಸ್ಪಾಟ್ಗೆ ಭೇಟಿ ನೀಡಿದ್ದೆ. ಆ ಸ್ಪಾಟಿಂದ ನಮ್ಮ PSI ಅವರು ಆರೋಪಿಗೆ ಅರೆಸ್ಟ್ ಮಾಡಿದ್ದಾರೆ, ಅಲ್ಲೇ ಕಸ್ಟಡಿಯಲ್ಲಿ ತಗೊಂಡಿದ್ದಾರೆ. ಈಗ ಆ ಮಗಂದ ತಂದೆ ಕಂಪ್ಲೇಂಟ್ ಮೇಲೆ FIR ಮಾಡಲಾಗಿದೆ. ನೆಕ್ಸ್ಟ್ ಇನ್ನು ಮುಂದೆ ಏನು ಇನ್ವೆಸ್ಟಿಗೇಷನಲ್ಲಿ ಏನೇನು ಪ್ರೊಸೆಸ್ ಇದೆ, PM ಅಲ್ಲಿ, ಇನ್ಕ್ವೆಸ್ಟಲ್ಲಿ ನಾವು ಬೇಗ ಬೇಗ ಮಾಡ್ತೀವಿ. ಫ್ಯಾಮ್ಲಿಗೆ ಎಲ್ಲ ಸಹಾಯ ಕೊಡ್ತೀವಿ. ಈ ಕೊಲೆ ಯಾವ ಕಾರಣಕ್ಕೆ ಆಗಿದೆ, ಇದಕ್ಕೆ ಆ್ಯಕ್ಚುಲ್ ಮೋಟಿವ್ ಏನಿತ್ತು, ಅದರ ಬಗ್ಗೆ ಸೂಕ್ತ ತನಿಖಾ ಮಾಡಿ ನಾವು ಏನಿದೆ ಕೇಸಲ್ಲಿ ಏನು ರಿಪೋರ್ಟ್ ಏನಿದೆ ಅದು ಕಾನೂನು ಪ್ರಕಾರ ಮಾಡ್ತೀವಿ ಅಂತ ಹೇಳಿ. ನಮ್ಮ ಅದ ಊರಲ್ಲಿ ಎಲ್ಲ ಶಾಂತಿ ಇರಬೇಕು, ಈ ಥರ ಏನಾದರೂ ಸಣ್ಣ ಘಟನೆ ಇದ್ದರೆ ಅದು ಇನ್ನು ಮುಂದೆ ಅದಕ್ಕಿಂತ ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಆಗಿ ಕೊಲೆ ಪ್ರಕರಣ ಇರಲಿ ಅಥವಾ ಬೇರೆ ಏನಾದರೂ ಇರಲಿ, ನಮ್ಮ ಗಮನಕ್ಕೆ ಇಮಿಡಿಯೇಟ್ಲಿ ತರಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರ್ತೀವಿ.
ವೈಷಮ್ಯ ಇತ್ತ?
ಈಗ ಏನಾಗುತ್ತೆ, ಯಾರಾದರೂ ಪ್ರಕರಣ ಇದ್ದಾಗ ಇಮಿಡಿಯೇಟ್ಲಿ ಎರಡು ಮೂರು ಕಾರಣ ನಮಗೆ ತಿಳಿದು ಬರ್ತಾ ಇರುತ್ತೆ. ಬಟ್ ಅದೇ ಕಾರಣ ಇದೆ ಅಥವಾ ಬೇರೆ ಕಾರಣ ಇದೆ, ಅಥೆಂಟಿಕ್ ಆಗಿ ಅಂದರೆ ಸಂಪೂರ್ಣವಾಗಿ ಇದೇ ಕಾರಣ ಕೊಲೆ ಆಗಿದೆ ಅಂತ ನನಗೆ ಈ ಸ್ಟೇಜಲ್ಲಿ ಹೇಳೋಕ್ಕೆ ಆಗಲ್ಲ. ಅದ್ರ ಬಗ್ಗೆ ನಾವು ಹೆಚ್ಚಿನ ತನಿಖೆ ಮಾಡಿ ನಿಮಗೆ ಮುಂದೆ ಏನಿದೆ ಮಾಹಿತಿ ಕೊಡ್ತೀವಿ.
ಸರ್, ಈಗ ಅದು ಸಣ್ಣ ಮಗು ಸರ್ ಅದು.
ಈ ಕ್ರೈಮಲ್ಲಿ ಏನಿದೆ, ಎರಡು ಯುನೀಕ್ ಪಾಯಿಂಟ್. ಒಂದು ಸಣ್ಣ ಮಗುಂದು ಕೊಲೆ ಆಗಿದೆ, ಮತ್ತು ಒಂದು ಸಂಬಂಧಿಕರಿಗೆ ಆದರೆ ಅವರೇ ಕೊಲೆ ಮಾಡಿದ್ದಾರೆ ಅಂತ ಈಗ ಏನು ನಮ್ಮ ಗಮನಕ್ಕೆ ಬರ್ತಾ ಇದೆ. ಸೊ ಈ ಎರಡು ಪಾಯಿಂಟ್ ಮೇಲೆ ಅವರು ಜಾಸ್ತಿ ತನಿಖೆ ಮಾಡ್ತಾರೆ ಅಂತ ಏನಿದೆ, ಯಾವ ಕಾರಣಕ್ಕೆ ಆಯಿತು, ಈ ಮಗನಿಗೆ ಕೊಲೆ ಯಾಕೆ ಮಾಡಿದ್ದಾರೆ ಅಂತ. ಅದು ಕೂಡ ಒಂದು ಏನಿದೆ, ಬೆಳಿಗ್ಗೆ ಬೆಳಿಗ್ಗೆ ಆ ಥರ ಅಪರಾಧ ಇದ್ದಾಗ ನಾವೆಲ್ಲರಿಗೆ ಬೇಜಾರಾಗತ್ತೆ ಅಂತ ಕ್ರೈಮ್.
ಸರ್, ಈಗ ಅವ್ರ ತಂದೆ
ಕಂಪ್ಲೇಂಟಲ್ಲಿ ಏನಿರಲ್ಲ, ಕಂಪ್ಲೇಂಟಲ್ಲಿ ಏನು ಇನ್ಸಿಡೆಂಟ್ ನಡೆದಿದೆ ಅದರ ಬಗ್ಗೆ ಹೆಚ್ಚಿನ ತನಿಖೆ ಮಾಡಿ ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ತನಿಖಾ ಟೈಮಲ್ಲಿ ತನಿಖಾಧಿಕಾರಿ ನೋಡ್ತಾರೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ 1 ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್. ಅತ್ಯುತ್ತಮ ಫಲಿತಾಂಶ. 2025-26ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ 9986077113, 9182482209, 6363061791 ಮತ್ತು 7204281208.
Sridhar Public School, RG Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity, creativity, leadership, excellence, confidence, discipline, inspiration, growth, strength, friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ 8884849721 ಮತ್ತು 8660069108.